ಮಹಾಬಲಿಪುರಂ ಇದು ತಮಿಳುನಾಡಿನ ಬಂಗಾಳಕೊಲ್ಲಿಯ ಕರಾವಳಿಯಲ್ಲಿರುವ ಐತಿಹಾಸಿಕ ಪಟ್ಟಣವಾಗಿದೆ. ಇದನ್ನ ಮಾಮಲ್ಲಪುರಂ ಎಂದು ಕೂಡ ಕರೆಯಲಾಗುತ್ತದೆ. ಪಲ್ಲವ ರಾಜವಂಶದ ಆಡಳಿತದ ಕಾಲದಲ್ಲಿ ಅಭಿವೃದ್ಧಿ ಹೊಂದಿದ ಮಹಾಬಲಿಪುರಂ ತನ್ನ ಶಿಲಾಯುಗದ ಶಿಲ್ಪಗಳು, ದೇಗುಲಗಳು ಮತ್ತು ವೈಶಿಷ್ಟ್ಯಪೂರ್ಣ ರಚನೆಗಳಿಂದ ಪ್ರಸಿದ್ಧಿಯನ್ನ ಪಡೆದಿದೆ. ಇನ್ನು ಇದರ ಇತಿಹಾಸ ಮತ್ತು ಪ್ರಾಮುಖ್ಯತೆ. ಪಲ್ಲವ ರಾಜವಂಶದ ಕಾಲದಲ್ಲಿ ಪ್ರಮುಖ ಬಂದರು ನಗರವಾಗಿ ಇದು ಅಭಿವೃದ್ಧಿಯನ್ನಗೊಂಡಿತ್ತು. ಯುನೆಸ್ಕೋ ವಿಶ್ವ ಹೆರಿಟೇಜ್ ಸೈಟ್ ಆಗಿ ಇದು ಗುರುತಿಸಿಕೊಂಡಿದೆ. ಇನ್ನು ಪಲ್ಲವ ಕಲಾ ಮತ್ತು ವಾಸ್ತುಶಿಲ್ಪದ ಶ್ರೇಷ್ಠತೆಯನ್ನ ಮಹಾಬಲಿಪುರಂ ಪ್ರತಿಬಿಂಬಿಸುತ್ತದೆ. ಇನ್ನು ಇಲ್ಲಿನ ಪ್ರಮುಖ ಆಕರ್ಷಣೆಗಳನ್ನು ನೋಡುವುದಾದರೆ, ಶೋರ್ ಟೆಂಪಲ್ ಬಂಗಾಳಕೊಲ್ಲಿಯ ತೀರದಲ್ಲಿ ಇರುವ ಸುಂದರವಾದ ದೇಗುಲ ಇದಾಗಿದೆ. ಇದು ಶಿವ ಮತ್ತು ವಿಷ್ಣುವಿಗೆ ಮೀಸಲಾಗಿರುವ ದೇಗುಲವಾಗಿದೆ. ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ಉತ್ತಮ ಉದಾಹರಣೆ ಈ ದೇಗುಲ. ಪಂಚರಥಗಳು ಏಕಶಿಲಾಯುಗದ ದೇಗುಲಗಳು ರಥಗಳ ಆಕೃತಿಯಲ್ಲಿ ಕೆತ್ತಲ್ಪಟ್ಟಿವೆ. ಪ್ರತಿ ರಥವು ಮಹಾಭಾರತದ ಪಾಂಡವರ ಹೆಸರಿನಿಂದ ಹೆಸರನ್ನ ಪಡೆದುಕೊಂಡಿದೆ. ಏಕಶಿಲೆಯಲ್ಲಿ ಕೆತ್ತಲಾಗಿರುವ ಅಪೂರ್ವವಾದ ದೇಗುಲ ಇದಾಗಿದೆ. ಅರ್ಜುನನ ತಪಸ್ಸು ಎರಡು ದೊಡ್ಡ ಶಿಲೆಗಳಲ್ಲಿ ಕೆತ್ತಲಾದ ಭವ್ಯ ಶಿಲಾಯುಗ ಶಿಲ್ಪ ಇದು. ಹಿಂದೂ ಪುರಾಣದ ಕಥೆಗಳು ಮತ್ತು ದೈನಂದಿನ ಜೀವನದ ದೃಶ್ಯಗಳನ್ನು ಇದು ಚಿತ್ರಿಸುತ್ತದೆ. ಕೃಷ್ಣನ ಬೆಣ್ಣೆಗುಂಡಿ ಗುಡ್ಡದ ಮೇಲೆ ಸಮತೋಲನದಲ್ಲಿರುವ ದೊಡ್ಡ ಗ್ರಾನೈಟ್ ಬಂಡೆ ಇದಾಗಿದೆ. ಅದ್ಭುತ ಪ್ರಾಕೃತಿಕ ಆಕರ್ಷಣೆ ಮತ್ತು ಫೋಟೋ ಸ್ಪಾಟ್ ಕೂಡ ಹೌದು. ಮಹಿಷಾಸುರ ಮರ್ದಿನಿ ಗುಹೆ ದುರ್ಗಾದೇವಿಯ ಮಹಿಷಾಸುರನ ಸಂಹಾರದ ದೃಶ್ಯಗಳನ್ನು ಒಳಗೊಂಡ ಶಿಲಾಯುಗ ಶಿಲ್ಪ ಇದು. ಕಲೆ ಮತ್ತು ಆಧ್ಯಾತ್ಮಿಕತೆಯ ಶ್ರೇಷ್ಠತೆಯನ್ನ ಇದು ಒಳಗೊಂಡಿದೆ. ಇನ್ನು ವರಾಹ ಗುಹೆ ದೇಗುಲ ವರಾಹ ಅವತಾರದ ರೂಪದಲ್ಲಿರುವ ವಿಷ್ಣುವಿನ ಶಿಲ್ಪಗಳನ್ನ ಈ ದೇವಾಲಯ ಒಳಗೊಂಡಿದೆ. ಪ್ರಾರಂಭಿಕ ದ್ರಾವಿಡ ಕಲೆಯ ಅತ್ಯುತ್ತಮ ನಿದರ್ಶನ ಕೂಡ ಹೌದು. ಇನ್ನು ಟೈಗರ್ ಕೇವ್ ಹುಲಿಯ ಆಕೃತಿಯ ಶಿಲ್ಪಗಳಿಂದ ಸುತ್ತುವರೆದ ಶ್ರೀನ್ ರಾಜರ ಸಭೆಗಳಿಗೆ ಮತ್ತು ಸಮಾರಂಭಗಳಿಗೆ ಆಗ ಇದನ್ನ ಬಳಸಲಾಗುತ್ತಿತ್ತು ಎಂದು ಹೇಳಲಾಗಿದೆ. ಸ್ಥಳೀಯ ಕಲೆ ಮತ್ತು ಹಸ್ತಶಿಲ್ಪ ಮಾರುಕಟ್ಟೆಗಳಲ್ಲಿ ಚಿನ್ನದ ವಸ್ತುಗಳನ್ನು ಇಲ್ಲಿ ಖರೀದಿಯನ್ನ ಮಾಡಬಹುದಾಗಿದೆ. ಮಹಾಬಲಿಪುರಂ ಬೀಚ್ನಲ್ಲಿ ಶಾಂತ ವಾತಾವರಣವನ್ನು ಅನುಭವಿಸಿ. ಇನ್ನು ತಮಿಳು ಸಂಪ್ರದಾಯದ ಆಹಾರ, ವಿಶೇಷವಾಗಿ ಸಮುದ್ರ ಆಹಾರವನ್ನ ಪ್ರಯತ್ನಿಸಿ. ಪ್ರತಿ ವರ್ಷ ಜನವರಿಯಲ್ಲಿ ಮಹಾಬಲಿಪುರಂನಲ್ಲಿ ನೃತ್ಯೋತ್ಸವ ನಡೆಯುತ್ತದೆ. ಈ ನೃತ್ಯೋತ್ಸವದಲ್ಲಿ ಭಾಗವಹಿಸಿ. ಇದು ಸಾಂಪ್ರದಾಯಿಕ ಭಾರತೀಯ ನೃತ್ಯ ರೂಪವನ್ನು ಪ್ರದರ್ಶಿಸುತ್ತದೆ.
ಇನ್ನು ಮಹಾಬಲಿಪುರಂನನ್ನ ತಲುಪುವ ಮಾರ್ಗ: ವಿಮಾನದ ಮೂಲಕ ಆದರೆ ಚೆನ್ನೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿದೆ. ರೈಲಿನ ಮೂಲಕ ಹೋಗುವುದಾದರೆ ಚೆಂಗಲ್ಪಟ್ಟು ಜಂಕ್ಷನ್ನಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ರಸ್ತೆಯ ಮೂಲಕ ಹೋಗುವುದಾದರೆ ಚೆನ್ನೈ, ಪಾಂಡಿಚೇರಿ ಮತ್ತು ಇತರ ನಗರಗಳಿಂದ ಈಸ್ಟ್ ಕೋಸ್ಟ್ ರಸ್ತೆಯಿಂದ ಉತ್ತಮ ಸಂಪರ್ಕಗಳು ಕೂಡ ಇವೆ.